RSS ಅಂತ ಕೇಳ್ತಾ ಇದ್ದೀನಿ. ನೀವು ಇರೋ ಬರೋ ಎಲ್ಲ ಟ್ರಸ್ಟ್ಗಳು, ಬೇರೆ ಎಲ್ಲ ಅಂಗಸಂಸ್ಥೆಗಳ ಬಗ್ಗೆ ನೀವು ಮಾತಾಡ್ತಾ ಇದ್ದೀರಿ. ನನ್ನ ಕ್ವಶನ್ ಅದಾಗಿದ್ರೆ ಅವ್ರನ್ನೇ ಅದನ್ನೇ ಕೇಳ್ಬಿಡ್ತಿದ್ದೆ
ಸರ್ ನಿಮ್ಗೆ
ಇಲ್ಲ, ಪ್ರಶ್ನೆ ಕೇಳಿದ ಅದೇನೆ.
ನಾನು. RSS ನೀವ್ ಯಾಕೆ ರಿಜಿಸ್ಟರ್ ಮಾಡಿಸ್ಕೊಂಡಿಲ್ಲ, ನೀವ್ಯಾಕೆ ಆಡಿಟ್ ಒಳಪಡಲ್ಲ ಅಂದ್ರೆ ಆ ಸಂಘ ಕೇಳಿ ಈ ಸಂಘ ಕೇಳಿ ಅದು ಉತ್ತರ ಆಗ್ಲಾರ್ದು.
RSS ಏನು ಧ್ಯೇಯ ಸಂಬಂಧ
RSS ಬರುವಂತ ಹಣದ ಬಗ್ಗೆ ಎಲ್ಲ ಕೇಳ್ಬೇಕಲ್ಲ.
ಸರ್ ನಾನು ಹೇಳ್ತಿರೋದು ಸರ್, ಈಗ ಹಣ ಬಗ್ಗೆ ನಾನು ಹೇಳ್ದೆ, ಸಂಪೂರ್ಣ ಹೇಳ್ದೆ. ಸಂಘಟನೆ RSS ಸಂಘಟನೆ ಯಾವತ್ತು ಹಿಂದೂ ಸಮಾಜ ಒಗ್ಗಟ್ಟಾಗತ್ತೆ ಅವತ್ತು ವಿಲೀನ, ಹಿಂದೂ ಸಮಾಜದಲ್ಲಿ ವಿಲೀನ ಆಗುತ್ತೆ ಇದು. ಹಾಗ ಆಮೇಲೆ ಪ್ರತಿಯೊಂದನ್ನು ನಾವು ಸಂಘ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪ್ರಚಾರಕ್ಕೆ
ಅಂದ್ರೆ ಅಸ್ಪೃಶ್ಯತೆ, ಅಸಮಾನತೆ ಇದೆಲ್ಲ ಹೋದ್ಮೇಲೆ ವಿಲೀನ ಆಗ್ತಾರ, ಯಾವ ರೀತಿ ವಿಲೀನ ಆಗ್ತಾರೆ ಅಂತ
ಸರ್ ನೋಡಿ ಸರ್, ಇದು ಪ್ರತಿಯೊಂದನ್ನು ಈಗ ನಾವು ಅನುಮತಿ ಹೇಳ್ದೆ, ಇನ್ನೊಂದಾಗ್ಲಿ ಎಲ್ಲದನ್ನೂ ನಾವು ಒಂದು ರಿಜಿಸ್ಟರ್ಡ್ ಆರ್ಗನೈಸೇಷನ್ ವಕೀಲರು ಕೇಳ್ದಂಗೆ ನಾವು ಯಾವ್ದು ಅನುಮತಿ ಆಗ್ಲಿ ಅಥವಾ ಇನ್ನೊಂದು ಹಣದ ವ್ಯವಹಾರ ಆಗ್ಲಿ ರಿಜಿಸ್ಟರ್ಡ್ ಆರ್ಗನೈಸೇಷನ್ ಅಲ್ಲೇ ಬರೋದು.
ಫೈನ್ ಫೈನ್. ಹಾ,
ನಮ್ಮ ಟ್ರಸ್ಟ್ ಗಳಿರ್ಬೋದು ಅಥವಾ ಅದರಲ್ಲೇ ಬರೋದು.
ಆಯ್ತಾ Sankesh sir, final comment sir, final ನಂದು ಸಮಯಾವಕಾಶ ಮುಗೀತಿದೆ.
ಹಾಗಾಗಿ ಯಾವ್ದು ಅನಧಿಕೃತವಾದ ಹಣ ವರ್ಗಾವಣೆ ಇಲ್ಲ.
Sankesh sir, final comment sir ತಮ್ಮದು. ಈ ಪಥಸಂಚಲನ ಚಿತ್ತಾಪುರದಲ್ಲಿ ಹೋಗಿ ನಡೆಯುತ್ತಾ ನಡೆಯಲ್ವಾ, ಅದಕ್ಕೆ ಅಪ್ಲೈ ಆಗುತ್ತಾ, ಇದ್ರ ಬಗ್ಗೆ ಒಂದು ಕ್ಲಾರಿಟಿ ಇದ್ದು ನಮ್ಗೆ ಸಿಕ್ಕಿದೆ. ಇದೀಗ ಚಿತ್ತಾಪುರಕ್ಕೆ ಸಂಬಂಧಪಟ್ಟಂತೆ ಮತ್ತೊಂದು ಅರ್ಜಿ ಏನಾದ್ರು ವಿಚಾರಣೆ ಹಾಕಿ ಅದು ಬಗ್ಗೆ ಒಂದು ತೀರ್ಪು ಬರ್ಬೇಕಾ ಇಲ್ಲಿ ಅಂತ.
ಇದೆ. ಭಾನುವಾರ ಮೂವ್ ಮಾಡಿದ್ರಲ್ಲ.
ಚಿತ್ತಾಪುರಕ್ಕೆ ಸಂಬಂಧಪಟ್ಟಂಗೆ ಅವ್ರು ಸಪರೇಟ್ ಆಗಿ ಮೂವ್ ಮಾಡ್ಬೇಕಾಗತ್ತೆ.
ಕರೆಕ್ಟ್.
ಈ ನೋಟಿಫಿಕೇಶನ್ ಆಗಲಿ ವ್ಯಾಲಿಡಿಟಿಗೆ ಸಂಬಂಧಪಟ್ಟಂಗೆ ಈಗಾಗಲೇ ಕೋರ್ಟ್ ಮುಂದೆ ಪರಿಶೀಲನೆ ಆಗ್ತಾ ಇರೋದು. ಚಿತ್ತಾಪುರಕ್ಕೆ ಸಂಬಂಧಪಟ್ಟಂಗೆ ಪರಿಶೀಲನೆ ಆಗಿಲ್ಲ. ಈಗ ಆ ಆರ್ಡರ್ ನಲ್ಲಿ ಏನಿದೆ ಅನ್ನೋದನ್ನ ಸ್ಪಷ್ಟತೆಯಿಂದ ಹೇಳಿದ್ರು ಅಂದ್ರೆ, ನೋಟಿಫಿಕೇಶನ್ ವ್ಯಾಲಿಡಿಟಿ ಬಗ್ಗೆನೇ ಮಾತಾಡಿದ್ರು ಅಂತಂದ್ರೆ, ಇನ್ ಎನಿ ಕೇಸ್ ಅವರು ಪೊಲೀಸ್ ಸ್ಟೇಷನ್ಗಂತೂ ಹೋಗಲೇಬೇಕು, ಪೊಲೀಸರ ಪೂರ್ವಾನುಮತಿ ಅಂತೂ ಪಡೆಯಲೇಬೇಕು, ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪರ್ಮಿಷನ್ ಅಂತೂ ಪಡೆಯಲೇಬೇಕು.
ಓಕೆ.
ಈಗ ಈ ನೋಟಿಫಿಕೇಶನ್ ಇದೆ ಅಂತನೂ ಇಟ್ಕೊಳ್ಳೋಣ ಅಥವಾ ಇಲ್ಲ ಅಂತೂ ಇಟ್ಕೊಂಡ್ರು ಕೂಡ, ಅಥವಾ ಸ್ಟೇ ಆಗಿದೆ ಅಂದ್ರೂ ಕೂಡ ಕಾನೂನಾತ್ಮಕವಾಗಿ ಏನೇನ್ ಮಾಡ್ಬೇಕು ಅದನ್ನ ಮಾಡ್ಲೇಬೇಕು. ಈ ನೋಟಿಫಿಕೇಶನ್ ಇದ್ರ ಪ್ರಕಾರ ಹೋದ್ರೆ ಅವರು ಸರ್ಕಾರದ ಪೂರ್ವಾನುಮತಿ ಪಡೆದುಕೊಳ್ಬೇಕು ಅಂತ ಇರೋದು. ಈ ನೋಟಿಫಿಕೇಶನ್ ಸ್ಟೇ ಆಗಿದ್ರೆ ಅವ್ರಿಗೂ ಅಪ್ಲೈ ಆಗ್ತದೆ, ರಾಜ್ಯವ್ಯಾಪಿ ಎಲ್ಲ ಅಪ್ಲೈ ಆಗ್ತದೆ. ಅದ್ರ ವ್ಯಾಲಿಡಿಟಿ ಬಗ್ಗೆನೇ ವೈರಸ್ ಬಗ್ಗೆನೇ ಚಾಲೆಂಜ್ ಮಾಡಿದ್ದಾರೆ ಅನ್ನೋ ಹೇಳೋದಾದ್ರೆ, ಅದು ಚಿತ್ತಾಪುರಕ್ಕೂ ಅದು ಅಪ್ಲೈ ಆಗ್ತದೆ ಅಂತ ಇವರು ಹೇಳೋದಾದ್ರೆ, ಅವಾಗ್ಲೂ ಕೂಡ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಪರ್ಮಿಷನ್ ತಗೋಬೇಕು, ಪೊಲೀಸ್ ಇಲಾಖೆಯಿಂದ ಪರ್ಮಿಷನ್ ತಗೋಬೇಕು, ಅದೇನೇನು ಕಾನೂನಾತ್ಮಕವಾಗಿದೆ ಅದನ್ನು ಪಾಲಿಸಲೇಬೇಕಾಗತ್ತೆ. ಇದು ಒಂದು. ಇದಲ್ಲದೆ ಒಂದು ಪ್ರಶ್ನೆ ವೇಣುಗೋಪಾಲ್ ಅವರು ಹೇಳ್ತಾ ಇದ್ರು ಹಾಗೂ ಬಿಜೆಪಿ ವಕ್ತಾರ್ ಗೋವಿಂದರಾಜ್ ಅವರು ಹೇಳ್ತಾ ಇದ್ರು. ಏನಂದ್ರ, ಅವರು ವಾಲಂಟಿಯರ್ಸ್ ಕೂಡಿ ಕೊಟ್ಟಿರುವಂತ ದುಡ್ಡನ್ನ ಅವ್ರು ಬಳಸ್ಕೊಂಡು ಸದುಪಯೋಗ ಪಡಿಸ್ಕೊಂಡು ಸಂಘಟನೆ ಮತ್ತೊಂದು ಕಾರ್ಯಕ್ರಮಗಳನ್ನ ನಡೆಸ್ತಾರೆ ಅಂತ ಹೇಳಿ. ಈಗ ಇನ್ಕಮ್ ಟ್ಯಾಕ್ಸ್ ಆಕ್ಟ್ ಅಂತ ಇದೆ, ಎಲ್ಲರಿಗೂ ಗೊತ್ತಿರುವಂತ ವಿಚಾರ.
ಓಕೆ.
ಅದರಲ್ಲಿ 20,000 ರೂಪಾಯಿ ಕ್ಯಾಶ್ ಬಿಟ್ಟು ಏನಾದ್ರೂ ಟ್ರಾನ್ಸಾಕ್ಷನ್ಸ್ ಆಯ್ತು ಅಂತಂದ್ರೆ ಅಲ್ಲಿ ಅದ್ರ ಹಿಂದಿಂದನೇ ಬಂದ್ಬಿಡ್ತಾರೆ, ED ಅಂತ ಬರ್ತಾರೆ, ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ನವರು. ಅದು ಎಲ್ಲಿಂದ ಬಂತು, ಸೋರ್ಸ್ ಆಫ್ ಇನ್ಕಮ್ ಏನು, ಮನಿ ಲಾಂಡ್ರಿಂಗ್ ಇದೆಯಾ ಅಂತ.
ಈಗ ಏನೇನೋ ದೊಡ್ಡ ದೊಡ್ಡ ಪ್ರಮಾಣದಲ್ಲಿ ಕಟ್ಟಡಗಳು ಕಟ್ಟಬೇಕಾದಾಗ CSR activity ಅಂತಾನೆ ತಿಳ್ಕೊಳ್ಳೋಣ, ಅಥವಾ CSR fund ಬಂದಿದೆ ಅಂತಾನೂ ತಿಳ್ಕೊಳ್ಳೋಣ. ಆದ್ರೂ ಕೆಲವೊಂದು ಕ್ಯಾಶ್ ಅದ್ರದ್ದು ವ್ಯಾಲ್ಯೂಯೇಷನ್ ಆಗಿದೆ, ಪ್ರಾಪರ್ಟಿ ವ್ಯಾಲ್ಯೂಯೇಷನ್ ಮತ್ತು CSR fund ಬಂದಿರುವಂತ ವ್ಯಾಲ್ಯೂಯೇಷನ್ ಆಗ್ಬೇಕಾಗತ್ತೆ. 108 ಅದರಲ್ಲಿ ಕಾನೂನಾತ್ಮಕವಾಗಿ ಆಗ್ಬೇಕು. ಅವೆಲ್ಲ ಆಗಿದಾವ ಅಂತ ನಾವು ನೋಡಕ್ ಹೋದ್ರೆ ಏನೋ ಸ್ವಲ್ಪ ಮಟ್ಟಿಗೆ ವ್ಯತಿರಿಕ್ತವಾಗಿದೆ ಅಂತ ಅನ್ಸುತ್ತೆ.
ಹ್ಮ್
ಇನ್ನೊಂದು ಯಾವ್ದೋ ಮಾಧ್ಯಮದಲ್ಲಿ ಬಂದಿರೋ ಒಂದು ವರದಿ ಆಧಾರದ ಮೇಲೆ ನಾನು ಹೇಳ್ತೀನಿ, ಯಾರ್ಯಾರ ಮೇಲೆ ED ರೇಡ್ ಆಗುತ್ತೋ ದೊಡ್ಡ ದೊಡ್ಡ ಕಂಪನಿಯವ್ರ ಮೇಲೆ, ಅದು ನೆಕ್ಸ್ಟ್ ಡೇ ಅಥವಾ ಒಂದು 24 ತಾಸು ಅಥವಾ ಒಂದು ವಾರದಲ್ಲಿ CSR activity ಅಂತ ಹೇಳ್ಬಿಟ್ಟು ಕೆಲವೊಂದು ಇಲ್ಲಿ ಕೊಟ್ಬಿಡ್ತಾರೆ ಪೇಮೆಂಟ್ ಅಂತ ಬರ್ತಿದೆ.
ಹ್ಮ್ ಹ್ಮ್ ಓಕೆ ಹ್ಮ್ ಓಕೆ ಹ್ಮ್
ಅಂದ್ರೆ ಯಾರ ಮೇಲೆ ಈ ಮನಿ ಲಾಂಡ್ರಿಂಗ್ ಅಲಿಗೇಷನ್ಸ್ ಇರ್ತದೆ, ಆ ಕಂಪನಿಗಳು ಅಥವಾ ಆ ವ್ಯಕ್ತಿಗಳು ಇಮಿಡಿಯೇಟ್ ಫಂಡ್ ಕೆಲವೊಂದು ಸಂಘಟನೆಗಳಿಗೆ ಕೊಟ್ರೆ ಅದು ವಾಷಿಂಗ್ ಮೆಷಿನ್ ಆಯ್ತು ಅನ್ನೋ ತರ ಹೇಳ್ತಾರೆ.
ಹ್ಮ್ ಹ್ಮ್
ಅಂದ್ರೆ ಇವೆಲ್ಲ ಆರೋಪಗಳು ಬಹಳ ಗಂಭೀರವಾಗಿರೋದು, ಜನಸಾಮಾನ್ಯರಿಗೆ ಬಹಳ ತೊಂದರೆ ಆಗುತ್ತೆ. ಇಡೀ ನಿಮ್ಗೆಲ್ಲರಿಗೂ ಗೊತ್ತಿರುವಂತ ವಿಚಾರ.
ಹ್ಮ್ ಹ್ಮ್
ಈಗ ಈ ಮಾತು ನಾವು ನಾಳೆ ಇಡೀ ಅವ್ರು ನಮ್ಮ ಮನೆಗೆ ಬಂದ್ರು ಬರ್ಬೋದು, ಈ ಮಾತು ಹೇಳ್ತಾ ಇದ್ದೇನೆ ಅಂತ ಹೇಳಿ.
ಹ್ಮ್
ಅದ್ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಈ ವಿಚಾರನ್ನ ಜನಸಾಮಾನ್ಯರಿಗೆ ಬೇರೆ, ಕೆಲವೊಬ್ಬರಿಗೆ ಬೇರೆ, ಬೇರೆ ಸಂಘಟನೆಗಳಿಗೆ ಬೇರೆ, ಕೆಲವೊಂದು ವಿಶೇಷ ಸಂಘಟನೆಗಳಿಗೆ ಬೇರೆ ಅನ್ನೋದು ಇದೆ ಅಲ್ಲ.
ಓಕೆ ಓಕೆ fine hmm
ಈ ತಾರತಮ್ಯ ಇರಬಾರ್ದಾಗಿತ್ತು, ವಿಶೇಷ ಸೌಲಭ್ಯ ಬೇರೆಯವರಿಗೆ ಕಲ್ಪಿಸೋದು ಬೇಡವಾಗಿತ್ತು.
hmm
ಹಂಗಿದ್ರೆ ನಾವು ದೇಶ ಇದು ಎಲ್ಲರಿಗೂ ಇದನ್ನೇ ಸಮನಾಗಿ ಇವರು ವ್ಯವಸ್ಥೆ ಮಾಡಿದ್ರೆ, ಸಮನಾಗಿ ಸೌಲಭ್ಯ ಕೊಟ್ಟಿದ್ರೆ ನಮ್ಮ ದೇಶ ಇನ್ನೂ ಜಾಸ್ತಿ ಬೆಳಿಬಹುದಿತ್ತು.
hmm fine fine
ಈ ಒಂದೊಂದೇ ಸಂಘಟನೆಗಳೆಲ್ಲ ಇಡೀ ದೇಶದಲ್ಲಿ ಎಲ್ಲಾ ಸಂಘಟನೆಗಳು
fine fine
ಅಲ್ಲ, ನಂದೊಂದಿದೆ ಸರ್,
ಬೆಳಿಬಹುದಾಗಿತ್ತು ಅನ್ನೋದು ನನ್ನ ಅಭಿಪ್ರಾಯ.
fine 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 fine. Thank you, thank you sir, thank you Sanket sir, thank you, thank you, thank you Venugopal sir,
ತಮ್ಗೇನಾದ್ರೂ ಆತರ ಅನ್ಸಿದ್ರೆ ತಾವೇ ಒಂದು ದಾಖಲೆ ಪಡೆಯುವಂತ ಕೆಲಸ ನೀವೇ ಮಾಡ್ಬೋದು sir.
ನೀವೇ ಕೊಟ್ಬಿಡಿ ಅದನ್ನ.
thank you, thank you Govindaraj ಅವರೇ, thank you Surya Mukundaraj ಅವರೇ.
Thank you.
ಏನಾಗ್ತಿದೆ, ಈ ಒಂದು ಬರೀ ಚರ್ಚೆಗೋ ವಾದಕ್ಕೋ ಕಾಂಗ್ರೆಸ್ಗೂ ಏನಾದರೂ ಮಾತಾಡಕ್ ಬೇಕು, RSS register ಆಗಿಲ್ಲ ಗೊತ್ತಾ, RSS ಅವರು ಕಾಂಗ್ರೆಸ್ ಏನು ಮಾಡಿದ್ರು ಗೊತ್ತಾ, ಇಲ್ಲೇ ನಡೀತಾ ಇದೆಯಲ್ಲ. ಈ ದೇಶವನ್ನ ಕಾಂಗ್ರೆಸ್ ರೂಲ್ ಮಾಡಿದ್ದಾರೆ, BJP rule ಮಾಡ್ತಾ ಇದ್ದಾರೆ. ಇದರ ಮಧ್ಯದಲ್ಲಿ ಈ ನೆಲದ ಕಾನೂನನ್ನ ಪೂರ್ತಿಯಾಗಿ ಅಪ್ಲೈ ಮಾಡುವಂತ ತಾಕತ್ತನ್ನೋ ಅಥವಾ ಒಂದು ಧಾರ್ಷ್ಟ್ಯತನವನ್ನೋ ಅಥವಾ ನೆಲದ ಕಾನೂನಿಗೆ ಗೌರವಿಸೋದನ್ನೋ ಕಾಂಗ್ರೆಸ್ಸು ಮಾಡಿಲ್ಲ. ಇಲ್ಲಿ RSS ಪರವಾಗಿನ ಮೃದು ಧೋರಣೆಯವರು ಕಾಂಗ್ರೆಸ್ಸಲ್ಲೂ ಹೇರಳವಾಗಿರಬೇಕು. RSS ಅದನ್ನ ಮುಟ್ಟಕ್ಕೆ ಹೋಗೋದು ಬೇಡಪ್ಪ ಅಂತೇಳಿ BJPಯವರು ನಾವು ಎಷ್ಟೋ ಜನ ಅಲ್ಲಿಂದ ಬಂದಿದ್ದೀವಿ ಅಂತೇಳಿ ಅವ್ರಿಗೂ ಇದ್ದಾಗ ಮಾತ್ರ ಈ ರಾಜಕೀಯ ನಡೆಗಳು ಸಾಧ್ಯ ಅಂತ ಹೇಳ್ತಾ ಡಿಬೇಟ್ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.